ಕೇಸರಿ ಪಡೆಯಲ್ಲಿ ಮುಂದುವರೆದಿದೆ ಬದಲಾವಣೆಯ ಪರ್ವ. ಕೆಲವೊಂದಿಷ್ಟು ನಿರ್ಧಾರಗಳನ್ನು ತೆಗೆದುಕೊಳ್ತಿದ್ದಾರೆ ಕೆಲವು ನಾಯಕರು. ಕೇಸರಿ ಪಡೆಯಲ್ಲಿ ಮುಂದುವರೆದಿರ್ತಕ್ಕಂಥ ಆ ಪರ್ವ ಯಾವುದು ಅಂದ್ರೆ ರಾಜಕೀಯ ನಿವೃತ್ತಿ ಪರ್ವ. ಡಿವಿಎಸ್ ಬಳಿಕ ಸದ್ಯ ಚುನಾವಣಾ ಪಾಲಿಟಿಕ್ಸ್ಗೆ ಕೇಂದ್ರ ಸಚಿವ ನಾರಾಯಣಸ್ವಾಮಿ ಕೂಡ ವಿದಾಯವನ್ನ ಹೇಳ್ತಾರಾ ಅಂತ ಪ್ರಶ್ನೆ ಮೂಡ್ತಾ ಇದೆ. ಭ್ರಷ್ಟ ರಾಜಕೀಯ ವ್ಯವಸ್ಥೆಯಿಂದ ದೂರ ಇರ್ತೇನೆ ಅಂತ ಹೇಳಿ ಅವರು ಹೇಳಿಕೆಯನ್ನ ಕೊಟ್ಟಿರುವಂತದ್ದು ಈಗ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥದ್ದು. ಹಾಗಿದ್ರೆ ರಾಜಕೀಯ ವ್ಯವಸ್ಥೆ ಭ್ರಷ್ಟ ಅನ್ನೋದಾದ್ರೆ ಅದರಿಂದ ದೂರ ಉಳಿತಾ ಇದ್ದಾರಾ, ಅಥವಾ ಅವ್ರಿಗೂ ಕೂಡ ಟಿಕೆಟ್ ಬಗ್ಗೆ ಏನಾದರೂ ಸೂಚ ಸೂಚನೆಗಳು ಬಂದಿರ್ದಾವ, ಅಥವಾ ಅವರಿಗೆ ಪಕ್ಷದಲ್ಲೇನೆ ಬೇರೆ ಜವಾಬ್ದಾರಿಯನ್ನ ಕೊಡ್ಲಾಗುತ್ತಾ? ಪ್ರಶ್ನೆಗಳ ಮೇಲೆ ಪ್ರಶ್ನೆ ಮೂಡೋದಕ್ಕೆ ಇದು ಕಾರಣ ಆಗ್ತಾ ಇದೆ. ಹಾಗಿದ್ರೆ ನಾರಾಯಣಸ್ವಾಮಿ ಹೇಳಿರುವಂಥದ್ದೇನು ಅವರಿಂದನೇ ಕೇಳೋಣ.
ಬೇಕು, ನಾನೇ ಅಂಟ್ಕೊಬೇಕು, ನನ್ನ ಮಕ್ಕಳೇ ಆಗಬೇಕು, ಅದಲ್ಲ ನಾರಾಯಣಸ್ವಾಮಿ. ನಾರಾಯಣಸ್ವಾಮಿನೂ ಕ್ಯಾಂಡಿಡೇಟ್ ಅಪೇಕ್ಷಿತನಲ್ಲ. ನಾನು ಆ ಉಚಿತನಕ್ಕೆ ಜಿಲ್ಲೆ ಜಿಲ್ಲೆಗೆ ಬಂದಿಲ್ಲ. ನಾನು ನಾನು ಟಿಕೆಟ್ ಆಕಾಂಕ್ಷೆ ಅಲ್ಲ. ಕಂಟೆಸ್ಟ್ ಮಾಡೋದು, ಈ ಕಂಟೆಸ್ಟ್ ಮಾಡೋದು ಬಿಡೋದು ನನ್ನ ಪಾರ್ಟಿ. ನಾನು ಭಾರತೀಯ ಜನತಾ ಪಕ್ಷದ ನಾನೊಬ್ಬ ಸೇನಾನಿ, ನಿಷ್ಠಾವಂತ ಸೇನಾನಿ. ಪಕ್ಷ ಏನು ಹೇಳ್ತಾರೆ ಮಾಡ್ತಾರೆ. ಬಟ್ ನಾನು ಕಂಟೆಸ್ಟೆಂಟ್ ನಿರೀಕ್ಷೆ ಕನಸು ಕಾಣೋನಲ್ಲ. ನಾನೇ ಕ್ಯಾಂಡಿಡೇಟ್ ಆಗಬೇಕು, ನಾನೇ ಅಂಟ್ಕೊಬೇಕು, ನನ್ನ ಮಕ್ಕಳೇ ಆಗಬೇಕು, ಅದಲ್ಲ ನಾರಾಯಣಸ್ವಾಮಿ. ನಾರಾಯಣಸ್ವಾಮಿನೂ ಕ್ಯಾಂಡಿಡೇಟ್ ಅಪೇಕ್ಷಿತನಲ್ಲ. ನಾನು ಆ ಉಚಿತನಕ್ಕೆ ಜಿಲ್ಲೆ ಜಿಲ್ಲೆಗೆ ಬಂದಿಲ್ಲ. ನಾನು ನಾನು ಹೇಳ್ತೀನಲ್ಲ, ನಾನು ರಾಜಕಾರಣದಿಂದ ದೂರ ಇರಬೇಕಂತ ಇದ್ದೀನಿ, ದೂರ ಇರಬೇಕಂತಾನೆ, ಭ್ರಷ್ಟ ರಾಜಕೀಯ ವ್ಯವಸ್ಥೆಯಿಂದ ದೂರ ಇರಬೇಕಂತ ಇದ್ದೀನಿ. ಇನ್ನೇನು ಹೇಳ್ಬೇಕು ನಾನು? ನಾರಾಯಣಸ್ವಾಮಿ ಈ ಭ್ರಷ್ಟ ರಾಜಕೀಯ ವ್ಯವಸ್ಥೆಯಲ್ಲಿ ಮುಂದುವರಿಯೋ ರಾಜಕಾರಣಿ ಅಲ್ಲ. ಎಂ ಪಿ ಚುನಾವಣೆ ಭವಿಷ್ಯದ ದಿನಗಳಲ್ಲಿ ಸಹ ಭ್ರಷ್ಟಾಚಾರ ನನ್ನ ಕಣ್ಣಿಗೆ ಯಾವಾಗ ಬಿತ್ತೋ ನಾನು ಭ್ರಷ್ಟಾಚಾರದ ಚೇರ್ ಪಕ್ಕದಲ್ಲಿ ಕೊಳ್ಳೋದಿಲ್ಲ. ಅದೇ ನಾರಾಯಣಸ್ವಾಮಿ ಸ್ಪೆಷಾಲಿಟಿ, ಅದು ಕೂತಿದ್ದೀನಿ.
ಸೊ ಇಲ್ಲಿ ಪ್ರಮುಖವಾಗಿ ನಾರಾಯಣಸ್ವಾಮಿ ಅವರ ಹೇಳಿಕೆಯನ್ನ ಗಮನಿಸ್ತಾ ಇದ್ರೆ ಎರಡು ರೀತಿಯಾಗಿ ನೋಡ್ಬೋದು. ಮೊದಲು ಮೊದಲನೇದಾಗಿ ಭ್ರಷ್ಟ ವ್ಯವಸ್ಥೆಯಲ್ಲಿ ನಾನು ಇರೋದಿಲ್ಲ ಅಥವಾ ಭ್ರಷ್ಟಾಚಾರದ ವಿರುದ್ಧ ಜೊತೆಯಲ್ಲಿ ನಾನು ಇರೋದಿಲ್ಲ ಅಂತ. ಹಾಗಿದ್ರೆ ಇಲ್ಲಿ ಭ್ರಷ್ಟ ಅಂತ ಅವರ ಒಂದು ಮಾತಿನ ಮೇಲೆ ನಾವು ಹೋಗೋದಾದ್ರೆ ಯಾರನ್ನ ಅವರು ದೂಷಣೆ ಮಾಡ್ತಾ ಇದ್ದಾರೆ ಅಂತ ಒಂದು ಪ್ರಶ್ನೆ, ಅಥವಾ ಪಕ್ಷದ ಒಳಗಡೆಯಿಂದ ಅವ್ರಿಗೇನಾದ್ರೂ ಅವ್ರಿಗೂ ಕೂಡ ಡಿ ವಿ ಎಸ್ ತರ ಸೂಚನೆ ಬಂದಿದೆಯಾ?
ಈಗ ಈಗ ನೋಡಿ, ಅವರ ಮಾತಲ್ಲೇ ಅವರ ಮಾತಿನ ಮೊದಲಾರ್ಧ ಭಾಗ ಏನಿತ್ತು, ನಾನು ನನ್ನ ಮಗ ನಾವೇ ಹಂಚ್ಕೊಂಡು, ಅದರಲ್ಲಿ ಆದರ್ಶ ಕಾಣುತ್ತದೆ. ಇನ್ನರ್ಧ ಭಾಗ ಏನಿದೆ ಅದರಲ್ಲಿ ಸಿನಿಕತನ ಕಾಣ್ತಿದೆ. ಅಂದರೆ ಭ್ರಷ್ಟಾಚಾರ ನೋಡ್ಕೊಂಡು ನಾನು ಸುಮ್ಮನಿರಲ್ಲ. ಅರೆ ಸ್ವಾಮಿ, ನೀವು ಮಂತ್ರಿ ಆಗಿದ್ರೆ ಆ ಕೇಂದ್ರ ಮಂತ್ರಿ, ಆಮೇಲೆ ಎಂ ಪಿ ಆದರೆ ಯಾವಾಗಲೂ ನಿಮ್ಗೆ ಕಾಣದೇ ಇರೋ ಭ್ರಷ್ಟಾಚಾರ ನಿಮ್ಮ ಪಾರ್ಟಿ ಒಳಗಡೆ ಕಾಣಿಸ್ತಾ ಅಥವಾ ಬೇರೆ ಪಾರ್ಟಿಲಿ ಕಾಣಿಸ್ತಾ? ಬೇರೆ ಪಾರ್ಟಿಲಿ ಕಾಣಿಸ್ತಿದ್ರೆ ಸಹಜವಾಗಿ ಹೋರಾಟಕ್ಕಿಳಿಯೋರು ಟೀಕೆಗಳನ್ನು ಮಾಡೋರು, ಅಥವಾ ಇವ್ರ ಪಕ್ಷದ ಪಕ್ಷದಲ್ಲೇ ಕಂಡಿದ್ದಿದ್ರೆ ಇಷ್ಟು ತಡವಾಗಿ ಯಾಕೆ ಕಾಣ್ತು ಅನ್ನುವಂಥ ಪ್ರಶ್ನೆ ಕೂಡ ಬರುತ್ತೆ. ಈಗ ಸಹಜವಾಗಿ ಈಗ ನೋಡಿ, ರಮೇಶ್ ಜಿಗಜಿಣಗಿ ಇರ್ಬೋದು, ಶಿವಕುಮಾರ್ ಉದಾಸಿ ಇರ್ಬೋದು, ಸದಾನಂದ ಗೌಡರು, ಈಗ ಹಲವಾರು ಏನು ಜನರಿಗೆ, ಬಸವರಾಜು ತುಮಕೂರು, ಹಲವಾರು ಜನರಿಗೆ ಈಗಾಗಲೇ ಸೂಚನೆಗಳು ಬಂದಿದೆ, ಹೇಳ್ಕೊಂಡ್ಬಿಟ್ಟಿದ್ದಾರೆ. ಅಂದರೆ ನಾವು ನಿಲ್ಲಲ್ಲ ಅಂತ. ಅಂದರೆ ತುಂಬ ಮೆಟಿಕ್ಯುಲಸ್ ಆಗಿ ಈ ಸಲ ಸರ್ವೆ ಬೇಸ್ಡ್ ಆಗಿ ಮತ್ತು ಒಪಿನಿಯನ್ ಬೇಸ್ಡ್ ಆಗಿ, ಅಂದರೆ ತುಂಬ ಗ್ರೌಂಡ್ ಲೆವೆಲಲ್ಲಿ ಅಲ್ಲಿ ಅಸೆಸ್ಮೆಂಟನ್ನು ಮಾಡು ಟಿಕೆಟನ್ನು ಕೊಡಬೇಕು ಅಂತ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಅವರ ಜನಪ್ರಿಯತೆ ಅತ್ಯಂತ ಉತ್ತುಂಗದಲ್ಲಿತ್ತು, ಗೆದ್ದು ಬಿಟ್ಟರು. ಹತ್ತೊಂಬತ್ತರಲ್ಲಿ ಪ್ರೂವನ್ ರೆಕಾರ್ಡ್ ಇತ್ತು, ಅದರ ಮೇಲೆ ಗೆದ್ದರು. ಇಪ್ಪತ್ತ್ಮೂರಲ್ಲೂ ಕೂಡ ಇಪ್ಪತ್ನಾಲ್ಕರಲ್ಲೂ ಕೂಡ ಮೋದಿ ಅವರ ಹೆಸರಲ್ಲೇ ಗೆಲ್ತೀರಿ ಅಂದರೆ ಇವ್ರು ಗೆಲ್ಲಕ್ಕೆ ಅಪೇಕ್ಷೆ ಇರ್ಬೋದು, ಆಕಾಂಕ್ಷೆ ಇರ್ಬೋದು, ಆದರೆ ಕೊಡಲಿಕ್ಕೆ ಅಂಥದ್ದೇ ಒಂದು ಇಚ್ಛೆ ಹೈಕಮಾಂಡ್ಗಿದೆ. ಅಂದರೆ ಅಪ್ಪ ನೀನು ಪ್ರತಿ ಸಲ ನನ್ನ ಹೆಸರಲ್ಲೇ ಗೆಲ್ಲೋದಾದ್ರೆ ನಿಮ್ಮ ಸ್ವಂತ ಇಮೇಜ್ ಏನು, ವರ್ಚಸ್ಸೇನು, ಮತ್ತು ನಾವೇನು ನಿಮಗೆ ಟಾರ್ಗೆಟ್ ಕೊಟ್ಟಿದ್ವಿ, ಪ್ರತಿ ಮನೆ ಮನೆಗೂ ಕೂಡ, ಬೂತ್ ಬೂತ್ಗೂ ಕೂಡ, ಪ್ರತಿ ಮತದಾರರಿಗೂ ಕೂಡ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಅಥವಾ ರಾಜ್ಯ ಬಿಜೆಪಿ ಯೋಜನೆಗಳನ್ನು ತಲುಪಿಸಬೇಕು ಅಂತ, ಅದರಲ್ಲಿ ಎಷ್ಟು ಸಕ್ಸಸ್ ಆಗಿದ್ದೀರಾ, ಎಷ್ಟು ಪ್ರಮಾಣದಲ್ಲಿ ಜನರಿಗೆ ಮತದಾರರಿಗೆ ರೀಚ್ ಆಗಿದ್ರೆ, ಇದೆಲ್ಲವೂ ಕೂಡ ಅಸೆಸ್ ಆಗುತ್ತೆ ಅಪಾರೆಂಟ್ಲಿ. ಮತ್ತೆ ನಮ್ಮ ಆ್ಯಪ್ ಕೂಡ ಬರ್ತಾ ಇದೆ, ನಿಮ್ಮ ಎಂ ಪಿಯ ಸಾಧನೆಯನ್ನು ನೀವು ನೀವೇ ಏನೋ ಖುದ್ದು ವೋಟ್ ಮಾಡಿ ಅಥವಾ ಅಭಿಪ್ರಾಯವನ್ನು ತಿಳಿಸಿ ಅಂತ ಕೇಂದ್ರ ಸರ್ಕಾರದಿಂದ ಮೋದಿ ನೇತೃತ್ವದಲ್ಲಿ ಅಂಥದ್ದೊಂದು ಆ್ಯಪ್ ಕೂಡ ಬಿಡುಗಡೆ ಮಾಡ್ತಿದೆ. ಅಂದರೆ ನೇರವಾಗಿ ಪಾಲ್ಗೊಳ್ಬೋದು ಡಿಜಿಟಲಿ, ಅವರ ಎಂ ಪಿಯ ಬಗ್ಗೆ, ಅವರ ಕಾರ್ಯಕ್ಷಮತೆ ಬಗ್ಗೆ, ಅವರ ರೀಚ್ ಔಟ್ ಬಗ್ಗೆ ಎಷ್ಟಿದ್ದಾರೆ ಅಂತ. ಸೊ ಎಲ್ಲ ಹಿನ್ನೆಲೆಯಲ್ಲಿ ಒಂದು ಕಡೆ ಮೆಟಿಕ್ಯುಲಸ್ ಸರ್ವೆಗಳು, ಮೆಟಿಕ್ಯುಲಸ್ ಒಪಿನಿಯನ್ ಮತ್ತು ಕ್ಯಾಸ್ಟ್ ಕಾಂಬಿನೇಷನ್ ಮತ್ತು ಅವರೆಷ್ಟು ಆಕ್ಟಿವ್ ಇದ್ದಾರೆ, ಪಾರ್ಟಿಗೆ ಅವ್ನ ಕಾ ಅವ್ರ ಕಾಂಟ್ರಿಬ್ಯೂ ಕಾಂಟ್ರಿಬ್ಯೂಷನ್ ಏನು, ಪಾರ್ಟಿಯಿಂದ ಅವ್ರಿಗೆ ಸಿಕ್ಕಿರೋದೇನು, ಎಲ್ಲದರ ಹಿನ್ನೆಲೆಯಲ್ಲಿ ಸೂಚನೆಗಳು ಬರ್ತಾ ಇದೆ. ಮತ್ತು ಪ್ರತಿಯೊಂದು ಓಟು ಸೀಟು ಎಲ್ಲವೂ ಕೂಡ ಈ ಸಲ ಪರಿಗಣನೆ ಆಗೋದ್ರಿಂದ ಇಪ್ಪತ್ತೈದು ಬಂದಿರೋ ಕಡೆ ಕನಿಷ್ಠ ಇಪ್ಪತ್ತಾದ್ರೂ ಉಳಿಸ್ಕೊಬೇಕು ಅಂದರೆ ಹೊಸ ಒಂದು ಏನು ರಿಫರ್ಬಿಶ್ಮೆಂಟ್ ಬೇಕಾಗುತ್ತೆ, ರಿಫ್ರೆಶ್ಮೆಂಟು ಬೇಕಾಗುತ್ತೆ. ಆ ಕಾರಣಕ್ಕೆ ಒಂದಷ್ಟು ಮುಖಗಳನ್ನು ಬದಲಿಸುವಂಥ ಅಥವಾ ಜಡ್ಡುಗಟ್ಟಿರುವಂಥ ಒಂದು ಅಭ್ಯರ್ಥಿಗಳನ್ನು ಬದಲಿಸುವಂಥ ವ್ಯವಸ್ಥೆ ನಡೀತಾ ಇರ್ಬೋದು. ಅದು ಅವರ ಪಕ್ಷದ ಆಂತರಿಕ ವಿಚಾರ. ಆದರೆ ಈ ಹೇಳಿಕೆಯಲ್ಲಿ ಮಾತ್ರ ನಾನು ಹೇಳ್ದಂಗೆ ಅರ್ಧ ಆದರ್ಶ ಅರ್ಧ ಸಿರಿಕತನ ಅಂತೂ ಕಾಣಿಸ್ತಾ ಇದೆ. ಗುಡಿ
ಆಮೇಲೆ ಇವತ್ತು ಬಿಜೆಪಿಯ ನಿರ್ಧಾರಗಳನ್ನ ನೋಡ್ತಾ ಇದ್ರೆ ಅವರು ಈಗ ಮುಂದಿನ ಐದು ವರ್ಷನೋ ಹತ್ತು ವರ್ಷ ಬಗ್ಗೆ ಯೋಚನೆ ಮಾಡ್ತಿಲ್ಲ ಅನ್ಸುತ್ತೆ. ಅಂದ್ರೆ ಮುಂಬರುವಂತಹ ದಿನಗಳಲ್ಲಿ, ಮುಂಬರುವಂತಹ ದಶಕಗಳಲ್ಲಿ ಪಕ್ಷವನ್ನ ಹೆಂಗೆ ಗಟ್ಟಿಗೊಳಿಸ್ತಾ ಹೋಗ್ಬೋದು, ಎಲ್ಲಿ ಕಾಂಗ್ರೆಸ್ ಫೇಲ್ಯೂರ್ ಆಗಿತ್ತೋ ಹೊಸ ಮುಖಗಳನ್ನು ತರೋದ್ರಲ್ಲಿ ಅಥವಾ ಹೊಸ ಶಕ್ತಿ ಇರ್ತಕ್ಕಂಥ ಶಕ್ತಿ ಕೇಂದ್ರಗಳನ್ನ ಬೆಳೆಸೋದ್ರಲ್ಲಿ ಅಲ್ಲಿ ಬಿಜೆಪಿ ಆ ಕಾಂಗ್ರೆಸ್ ತಪ್ಪಿನಿಂದ ಪಾಠವನ್ನ ಕಲಿತಾ ಇದೆಯಾ ಅಂತ.
ಎಕ್ಸಾಕ್ಟ್ಲಿ ಅಬ್ಸಲ್ಯೂಟ್ಲಿ. ಈಗ ನೋಡಿ, ಮೊನ್ನೆ ನಡೆದಂಥ ಒಂದು ಏನೋ ಸೋಲಿನ ಪರಾಮರ್ಶನೆ ಸಭೆಯಲ್ಲಿ ರಾಹುಲ್ ಗಾಂಧಿ ಅವರು ಏನೋ ಜನರೇಷನ್ ಶಿಫ್ಟ್ ಆಗ್ತಾ ಇಲ್ಲ ನಮ್ಮಲ್ಲಿ ಅನ್ನೋ ಬಗ್ಗೆ ಬೇಸರವನ್ನು ತೋಡ್ಕೊಂಡಿದ್ದಾರೆ ಅಂತ ಈ ಮೂರು ರಾಜ್ಯಗಳ ಎಕ್ಸಾಕ್ಟ್ಲಿ ಅವ್ರು ಮಾಡಿದ್ರು.
ಇನ್ಫ್ಯಾಕ್ಟ್ ಅವ್ರು ಟ್ರೈ ಕೂಡ ಮಾಡಿದ್ರು.
ಅಂತ ಸಂದರ್ಭ ಬಂದಾಗಲೆಲ್ಲ ಸೋನಿಯಾ ಗಾಂಧಿ ಅವ್ರ ಮೂಲಕ ಬೇರೆಯವರು ಅಂದರೆ ಹಿರಿಯ ರಾಜಕಾರಣಿಗಳು ಮಧ್ಯಪ್ರವೇಶ ಮಾಡೋದು, ಏನೋ ತಡೆಗಳನ್ನು ಹಾಕೋದು, ಅಲ್ಲಿ ಕಮಲ್ನಾಥ್ ಏನಾಯಿತು, ಗೆಹ್ಲೋಟ್ ಏನಾಯ್ತು ಎಲ್ಲವೂ ಕೂಡ ಗೊತ್ತು. ಅಲ್ಲಿ ಯಾಕೆ ಜ್ಯೋತಿರಾದಿತ್ಯ ಸಿಂಧ್ಯನ ಕಳ್ಕೊಂಡ್ರು ಅನ್ನೋದು ಕೂಡ ಗೊತ್ತಿದೆ. ಇಲ್ಲಿ ಸಚಿನ್ ಪೈಲಟ್ ಯಾಕೆ ಏನೋ ಬೇಸರ ಆದ್ರು ಅಂತಲೂ ಕೂಡ ಗೊತ್ತಿದೆ. ಸೊ ಈ ಎಲ್ಲ ಫ್ಯಾಕ್ಟ್ರಿಗಳಿಂದ ಹಿನ್ನೆಲೆಯಲ್ಲಿ ಅಂಥದ್ದೊಂದು ಏನು ನಿರ್ಧಾರಗಳನ್ನು ತೆಗೆದುಕೊಳ್ಳಿಕ್ಕೆ ತುಂಬ ಫ್ರೀ ಹ್ಯಾಂಡ್ ಇರುವಂಥದ್ದು ಅಥವಾ ತುಂಬ ಏನು ಅಥಾರಿಟೇಟಿವ್ ಪ್ರೊನೌನ್ಸ್ಮೆಂಟ್ ಅಂತ ಎಲ್ಲಾದರೂ ಇದ್ದರೆ ಖಂಡಿತ ಇವತ್ತಿನ ಬಿಜೆಪಿಯಲ್ಲಿದೆ. ಅಂತ ಪ್ರಯೋಗಗಳಿಗೆ ಯಶಸ್ವಿಯಾಗಿರೋದ್ರಿಂದಲೇ ಮತ್ತು ಪ್ರಯೋಗಗಳಿಗೆ ಓಪನ್ ಅಪ್ ಇರೋದ್ರಿಂದಲೇ ಬಿಜೆಪಿ ಅಂತ ಪ್ರಯೋಗಗಳನ್ನು ಮಾಡ್ತಾ ಇದೆ. ಅದಕ್ಕೂ ಮೂರು ಅಭ್ಯರ್ಥಿಗಳೇ ಸಾಕ್ಷಿ. ಅಲ್ಲಿ ಶಿವರಾಜ್ ಸಿಂಗ್ ಚೌಹಾನ್ ಏನೋ ರಮಣ್ ಸಿಂಗ್ ಅಂತವರೇ ಸುಮ್ಮನಾದ್ರು ಅಂತಂದ್ರೆ, ವಸುಂಧರಾ ರಾಜೆ ಅಂತವರೇ ಸುಮ್ಮನಾದ್ರು ಅಂತಂದ್ರೆ, ನಾರಾಯಣಸ್ವಾಮಿ ಅವರು ಸುಮ್ಮನಾಗಬೇಕು, ಸದಾನಂದ ಗೌಡರು ಸುಮ್ಮನಾಗಬೇಕು. ಸೊ ಅಲ್ಲೊಂದು ಮಾಡೆಲ್ ಕ್ರಿಯೇಟ್ ಮಾಡ್ಬಿಟ್ಟಿದ್ದಾರೆ. ಸೊ ಬೇಕಂದಾಗ ಸೊ ಇಲ್ಲಿ ಬೇಡ ಅಂತ ಯಡಿಯೂರಪ್ಪನವರು ಇಳಿಸುವಾಗ ಇರುವಂತ ಒಂದು ಅಥಾರಿಟೇಟಿವ್ ಲೆಕ್ಕಾಚಾರ, ವಿಜಯೇಂದ್ರ ಬೇಕು ಅಂತ ತರುವಾಗಲೂ ಕೂಡ ಅಂಥದ್ದೇ ಒಂದು ಏನೋ ಅಥಾರಿಟೇಟಿವ್ ಪ್ರೊನೌನ್ಸ್ಮೆಂಟ್ ಇದೆ. ಸೊ ಈ ಎಲ್ಲ ಹಿನ್ನೆಲೆಯಲ್ಲಿ ಅಲ್ಲಿರುವಂಥ ಕಾರ್ಯಕರ್ತರಾಗಿರ್ಬೋದು, ನಾಯಕರುಗಳಾಗಿರ್ಬೋದು, ಮೇಲಿಂದ ಬರುವಂಥ ಸೂಚನೆಗಳನ್ನು ಡೆಮಾಕ್ರೆಟಿಕ್ ಆಗಿ ಡಿಸ್ಪ್ಲೇ ಮಾಡುವಂಥ ಅನಿವಾರ್ಯತೆ ಇದೆ. ಆ ಅನಿವಾರ್ಯತೆಯ ಜೊತೆ ಜೊತೆಗೆ ಕೆಲವರು ಅದನ್ನು ಏನೋ ರಾಜಕೀಯವಾಗಿ ಆದರ್ಶಕಾರಿಯಾಗೂ ಕೂಡ ಅದನ್ನು ಹೊರ ಹಾಕ್ಬೋದು, ಅಸಹನೆಯಿಂದನೂ ಕೂಡ ಹೊರ ಹಾಕ್ಬೋದು.
ಅಂದ್ರೆ ಮೊನ್ನೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವೈರಲ್ ಆಗ್ತಾ ಇತ್ತು, ಅದು ನಿಜಾನೂ ಇರ್ಬೋದು ಅಥವಾ ಈ ಬಿಜೆಪಿಯನ್ನೇ ಅವರ ಬೆಂಬಲಿಗರೇ ಕೊಟ್ಟಿರೋದಿರ್ಬೋದು.
ಇವರು ಎರಡನ್ನೂ ಮಿಕ್ಸ್ ಮಾಡಿ ಹೇಳ್ತಾ ಇದ್ದಾರೆ.
ಅಂದ್ರೆ ಉತ್ತರ ಪ್ರದೇಶದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರು ಒಂದು ಸಭೆ ಮಾಡ್ತಿರ್ತಾರೆ, ಅಲ್ಲಿ ಸಂಸದರು, ಆ ಸಂದರ್ಭದಲ್ಲಿ ಪ್ರಧಾನಿ ಕರೆದಿರೋದಿಲ್ಲಂತೆ. ಆದ್ರೆ ಪ್ರಧಾನಿಗೆ ಅದು ಗೊತ್ತಾದ ಸಂದರ್ಭದಲ್ಲಿ ಲೋಕಸಭೆಯಲ್ಲೇ ಇರ್ತಾರೆ, ಅವರು ಬಂದು ಒಂದು ರಿಪೋರ್ಟ್ ಕಾರ್ಡನ್ನು ಕೊಟ್ಟೋಗಿರ್ತಾರೆ. ನನ್ನ ರಿಪೋರ್ಟ್ ಕಾರ್ಡನ್ನು ತಗೊಳ್ಳಿ, ನೀವು ಮುಂಚೆನೇ ಹೇಳಿದ್ರೆ ನಾನು ಇರ್ತಾ ಇದ್ದೆ ಈ ಸಭೆಯಲ್ಲಿ, ಆದರೆ ನನಗೆ ಬೇರೆ ಕೆಲಸಗಳಿದಾವೆ ಅಂತ. ಅಂದ್ರೆ ಪ್ರಧಾನಿಗಳೇ ಹಿಂಗಿದ್ದಾರೆ, ನೀವು ಹೆಂಗಿದ್ದೀರಾ ಅಂತ ಕೇಳುವಂತ ಪ್ರಯತ್ನಗಳಾಯ್ತು ಕಾಂಗ್ರೆಸ್ ಇದು ಬಿಜೆಪಿಯಿಂದ ಅಂತ.
ಇರ್ಬೋದು, ಯಾಕಂದರೆ ಅಂಥದ್ದು ಅಂಥ ವಿಚಾರ ನನಗಂತೂ ಸೂಕ್ಷ್ಮವಾಗಿ ನೋಡಿಲ್ಲ. ಆದರೆ ನೀವು ಹೇಳ್ತಿರೋದ್ರಿಂದ ನಾನು ಅದನ್ನು ಏನೋ ಸಪ್ಲಿಮೆಂಟ್ರಿ ಆಗಿ ಸಪ್ಲಿಮೆಂಟರಿ ಆಗಿ ಹೇಳೋದಾದ್ರೆ ಅಂಥದ್ದೊಂದು ಮಾಡೆಲ್ ಆಫ್ ಏನು ಆಪರೇಷನ್ ಅಥವಾ ಮಾಡೆಲ್ ಆಫ್ ಎಕ್ಸಾಮಿನೇಷನ್ ಅನ್ನು ಖಂಡಿತ ಬಿಜೆಪಿಯಲ್ಲಿ ಇಟ್ಕೊಂಡಿದ್ದಾರೆ.
ಸತ್ಯಾಸತ್ಯಗಳಿರ್ಬೋದು ಆದ್ರೆ ಒಂದು ಅದನ್ನ ಹರಡಿ ಬಿಡೋ ಸಾಧ್ಯತೆ ಇದೆ.
ಮೆಟಿಕ್ಯುಲಸ್ ಆಗಿ ಎಲ್ಲರನ್ನೂ ಕೂಡ ಫಾಲೋ ಮಾಡ್ತಾ ಇದ್ದಾರೆ. ಅವ್ರ ಅಭ್ಯರ್ಥಿಗಳಿರ್ಬೋದು, ಮತ್ತೊಬ್ರು ಇರ್ಬೋದು.
ಖಂಡಿತ
ಇವತ್ತು ಪ್ರತಾಪ್ ಸಿಂಹ ಅಂತ ಅವ್ರಿಗೆ ಡೆಸ್ಪೈಟ್ ಆಫ್ ಯಾರ್ದೋ ಪ್ರಾಬ್ಲಮ್ ಆದರೂ ಕೂಡ ಯಾಕೆ ಅವ್ರಿಗೆ ಟಿಕೆಟ್ ಬಗ್ಗೆ ಆತಂಕ ಇದೆ ಅಂದರೆ, ಅಥವಾ ಮತ್ತೊಂದು ಬೇರೆ ಬೇರೆ ಆತಂಕಗಳಿದೆ ಅಂದರೆ ಇವತ್ತು ಅವ್ರು ಮಾಡಿರುವಂಥ ಅಥವಾ ಅವ್ರ ಹೆಸರಲ್ಲಿ ಆಗಿರುವಂಥ ಅಚಾತುರ್ಯಗಳು. ಸೊ ಇಂತಹ ಭಯ ಖಂಡಿತ ಬಿಜೆಪಿಯಲ್ಲಿದೆ, whereas compare to other party.
ಖಂಡಿತ ಖಂಡಿತ ಇವತ್ತಿನ ಚರ್ಚೆಯಲ್ಲಿ ಭಾಗವಹಿಸೋದಕ್ಕೆ ಧನ್ಯವಾದಗಳು.
Thank you.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.